ಅಲ್ಲ, ಏನ್ ಮಾಡ್ತಿದೀವ ಹೇಳವ? ಏನು ಇಲ್ಲ, ಕೂತೀನಿ ಕತೆ. ಆಯ್ತಾ ಹಬ್ಬದ ಕೆಲಸ ಇಲ್ಲವ? ಹ್ಞೂ, ಆಯ್ತು ಕತೆ ಹೇಳವ. ಹ್ಞೂ, ಒತ್ಲಂತೆ ಬರ್ರವ ನಾಳಿಕೆ. ಹ್ಞೂ, ಬರ್ತೀವಿ ಬಿಡು, ಹೇಳಿನಿ ಕತೆ. ನಿಮ್ಮ ಅಳಿ ಮೈನ್ ಫೋನ್ ಮಾಡಿದಂತಲ್ಲ ದಿವಸ? ಹ್ಞೂ, ಮಾಡಿದೆ ಕಣವ. ಹಂಗುವೆ ಅಪ್ಪನವ್ರ ಕಳ್ಸದ ಅಂದ್ಬಿಟ್ಟು ಹೋಗಿ ಅವ್ರ ಪುರಗೆ ಹಬ್ಬಕ್ಕೆ ಅಂದೆ. ನಿಮ್ಮಪ್ಪ ನಂಗೆ ಆಯ್ಕಿಲ್ಲ, ಹ್ಞೂ, ಯಾಕ ಕಣೆ ಆಯ್ಕಿಲ್ಲ ಆಯ್ಕಿಲ್ಲ ಅಂತ. ಅದಕ್ಕೆ ಫೋನ್ ಮಾಡು ಅಂದಲ್ಲ, ನೀನತ್ತ ಫೋನೇ ಮಾಡವ ಅಂದಲ್ಲ. ಮಾಡಿದ್ದು ಮಾತಾಡ್ತು. ಹಂಗುವೆ ಬರವ ಹೇಳಕ್ಕೆ ಅಂತ ಅಂದೆ. ಬೇಡ ಕತೆ, ಹೇಳಕ್ಕೂ ಬರೋದು ಬೇಡ, ಏನು ಬೇಡ, ಬರ್ತೀವಿ ಅಂತ ಅಂತು. ಒತ್ಲಂತೆಯ ಬಾ ಮಗ. ಹ್ಞೂ, ಬರ್ತೀನಿ ಬಿಡವ. ಒತ್ಲಂತೆ ಒಬ್ಬಟ್ಟು ಮಾಡೋದಂತ ಅನ್ಕೊಂಡಿನಿ, ಮಾಡ್ಬಿಟ್ಟು ಬರ್ತೀನಿ ಬಿಡು. ಪದ್ಮನು ಬಂದಳಂತೆ. ಎಲ್ಲಿಗೆ? ಇಲ್ಲಿಗೆ ಬಂದಳಂತೆ ಕಣವ, ಹಬ್ಬಕ್ಕೆ ಕೇಳಕ್ ಹೋಗಿದ್ರಲ್ಲ, ಅವ್ರ ಅಣ್ಣ ಹೋಗಿತ್ತು, ಬರ್ತೀನಿ ಅಂತ ಅಂದ್ಲಂತೆ, ಬಂದಳಂತೆ. ಲೋಪರ್ ಮುಡೆ ಬಂದ್ರಷ್ಟು ಬಿಟ್ರಷ್ಟು ಬಾ. ಆ ಗುರ್ಸಟ್ಟಿ ಮಾತುಗಳು ಲೋಪರ್ ಮುಡೆ ಸುದ್ದಿ ಬೇರೆ ಮಾತಾಡಿವೆ. ಯಾಕವ, ಯಾಕೆ ಏನಾಯ್ತು, ಯಾಕೆ ಹಿಂಗಂತಿದ್ದಿ ನೀನು? ನೀನು ಸರಿ ಬಿಡು, ಹಂಗೆಲ್ಲ ಮಾತಾಡಾರ? ಮಾತಾಡ್ದಾರಿ ಇನ್ನೇನು ಮಾತಾಡಾರು? ತಟ್ಕಲು ಮುಂಡೆ ತಟ್ಕದು ಸೋಕೆ ಒಳ ಸರಿಯಾಗಳಕದ್ ಬಿಡು ಮಗ. ನಾನು ಹೇಳ್ತೀನಿ ಕೇಳು, ಭಾಳ ಹುಷಾರಾಗಿರ್ಬೇಕು ಕಣ್ಣು ಹೇಳ್ತಾವ್ ನೀನು. ಇಲ್ಲಾಂದ್ರೂ ಮಾತ್ರ ಕಂಡಂಗೆ ಮನೆ ಹಾಳು ಮಾಡ್ಬಿಡ್ತಾಳೆ. ಅದೆಷ್ಟು ಮನೆಗಳು ಹಾಳು ಮಾಡಿದಳ ಕಣೆ, ಅದೆಷ್ಟು ಗುಡ್ಸಿ ಗುಂಡಾಂತರ ಮಾಡಿದಳ ಕಣೆ. ಅವಳು ಹೇಗಿತ್ತಾಗ ಇಷ್ಟು ಬೆಂಕಿ ಇಕ್ಕ ಅವಳನ್ನ. ಅಲ್ಲ, ಗೊತ್ತಾಕಿವಣೆ ಗೊತ್ತಾಕಿಲ್ಲ ತೊಡಗಲಿಗೆ ಏನು ಹೇಳ್ಬೇಕು ಏನು ಬಿಡ್ಬೇಕು ಅಂದ್ಬಿಟ್ಟು ಎಂತ ಕೆಲಸ ಮಾಡಳೆ ಗೊತ್ತೇ ಮಗ? ಏನು ಅದು ಏನು ಹೇಳು, ಏನು ಅರ್ಥ ಐಕೆ? ಸುಮ್ಮನೆ ಏನೇನೋ ಮಾತಾಡ್ತೀಯಲ್ಲವ? ಏನೇನೋ ಮಾತಾಡ್ತಾ ಇದ್ದಾನೆ ನಾನು? ಏನೇನೋ ಮಾತಾಡ್ತಾ ಇದ್ದಾನೆ ಏ ತೊಡಗಲಿ. ಮತ್ತೆ ಏನಿಲ್ಲ ಕಣ್ ಮಗ, ಅದೇ ನಾನು ಹೇಳ್ದ ನಿನಗೆ ಅದನ್ನು ವಿಷಯವ. ಅದನ್ನ ಇವಳು ಹೋಗಿದ್ದಲ್ಲ ಅವ್ರ ಮನೆಗೆ, ಏನು ಕೇಳಿದ್ಲು ಯಾರು ಪದ್ಮ, ಏನು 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 ಅನ್ಕೊಂಡು, ಯಾಕಮ್ಮ ಏನಮ್ಮ ಏನು ಸರಿಲ್ಲ ಹೇಳ್ ಜಯಮ್ಮ, ಹೇಳು ಹೇಳು ಅಂತ ಅಂದ್ಲು. ಅಯ್ಯೋ, ಇಷ್ಟೊಂದು ಹಿಂಸೆ ಮಾಡ್ತಾಳಲ್ಲ ಅಂದ್ಬಿಟ್ಟು ಈ ತರ್ಕಿ ತರ ಕಣವ ಅಂತ ಹೇಳ್ದೆ. ಅದನ್ನ ನಿಂಗಮ್ಮನ ಗಂಟಾಕೊಳ್ಳಲೆ ಏನು ನಿಂಗೆ ನಿಮ್ಮ ಅಕ್ಕನ್ಗೆ ಹೇಳಿ ಏನು ಕೆಂಪಿ ಫೋನ್ ಮಾಡಿ ಏನು ಮಕ್ಕುಗಿತ ಕುಂತಾಳೆ ಕಣ್ ಮಗ, ಹೊಸಿ ಬೈನಿಲ್ಲ ನೀನು ಹಿಂಗೆ ಹಂಗೆ, ಯಾಕೆ ನಿನಗೆ ತಂದಾಕ ಬುದ್ಧಿ, ಯಾಕೆ ನಿನಗೆ ಯಾಕೆ ಬೇಕಾಗಿತ್ತು, ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬಾರಿ ಅಂತ ಹೊಸಿ ಮಾತಾಡ್ಲಿಲ್ಲ ಕಣವ. ಯಾಕವ ಹಿಂಗೆ ನಮಗೆ ನಾನೇ ಬರ್ಬೋದು ಹಿಂಗೆಲ್ಲ ಮಾತಾಡ್ಸ್ಕೊಳಕ್ಕೆ, ಯಾಕೆ ಹಿಂಗೆ ನಮ್ನ ಹಿಂಗೆ ಹೊಟ್ಟೆ ಉರ್ಸೋರ್ ಹಿಂಗೆ? ಓ, ನೀನೇ ಕೇಳಕ್ ಹೋಗಿದೆ ಅಲ್ಲಿ, ನಿಂಗೂ ಮಾಡಕ್ ಕೆಲ್ಸ ಇಲ್ಲ. ಸುಮ್ಮನೆ ಇದ್ದೋಳ್ನ ಕೆಣಕಿ ಕೆಣಕಿ ಕೇಳ್ದೋಳು ಅವಳೇ ಕಣ್ ಮಗ. ಈಗ ಒಂತ ಕೂತ್ಕೊಂಡಾಗ ಹೆಂಗಸ್ರುಗಳು ಮಾತಾಡಕ್ಕೆ ಎಲ್ವಂಗಾರೆ ಅವ್ರ ಮನೆ ಸುದ್ದಿಯೇ. ನಾನೇನು ಹೊಸ್ದಾಗಿ ಮಾತಾಡಿದ್ದಾನೆ, ಯಾರು ಮಾತಾಡ್ಬಾರ್ದು ಮಾತಾಡಿದನ್ ಮಗ. ಅಷ್ಟಕ್ಕೆ ಏನತ್ತಾಗೆ ಏನೋ ಮಾಡುವ ತಪ್ಪು ಮಾಡೀನಿ ಅಂತ ಏನು ನಿಮ್ಮ ಅಕ್ಕನೂ ಹಂಗೆ ಮಾತಾಡಿದ್ಲು. ಭಾಳ ಬೇಜಾರಾಗೋಯ್ತು ನನಗೆ. ಹಬ್ಬ ಕೇಳಕ್ಕೆ ಅಂತ ನಾನು ಫೋನ್ ಮಾಡಿದ್ರೆ ಏನು ಕೈಲಿ ಬಾಯ್ಲಿ ಅಂತ ಮಾತಾಡಿದ್ಲು. ಅವ್ರ ಅತ್ತೆ ಏನೋ ಕಣ ಕುಣಿತಿದ್ಲಂತೆ, ಅವಳಿಗೇನು ಚೂರು ಸಿಕ್ಕುಡ್ ಸಾಕು ಕುಣಿಯಕ್ಕೆ ಕುಣಿತಿದ್ಲಂತೆ. ನಾನು ಹೇಳ್ತೀನಿ ಕೇಳು, ಇವಳನ್ನ ನಿನ್ನ ನಾದ್ನಿ ಕಂಬ್ಲಿ ಕಂಡೆ ದೂರ ಮಡಗಿದ್ಲು. ಕಂಡೆಯ ಇವ್ರ ಆಟಗಳನ್ನ ನೋಡ್ಕೊಂಡೆ ಅವಳು ದೂರ ಮಾಡಿದ್ದು. ಅವಳೇ ಸರಿ ಇಲ್ಲ ಅಂತಿದ್ದು, ಈಗ ಅವಳು ಸರಿಯಾಗಿ ಹೇಳಕ್ಕಂತ ಹೋಗು. ನೀನು ಆರ್ಗಿತೀನಿ, ಇವಳು ನಿನ್ನ ಸಾವ್ತಿನೇ ಸರಿಯಾಗಿ ಅವಳೆ ಕತೆ. ಇವ್ರ ಬುದ್ಧಿಗಳು ಕಂಡೆ ಅವಳು ಎಲ್ಲಿ ಮಡ್ಬೇಕು ಅಲ್ಲಿ ಮಡಗಿದ್ದು. ನೀನುವೇ ಎಲ್ಲಿ ಮಡಗ್ಬೇಕು ಅಲ್ಲಿ ಮಡಗು. ಆ ತೋಟೆಗೆ ಇರ್ಸು, ತಲೆ ಮೇಲೆ ಕತ್ತಿಸ್ಕೊಬೇಡ. ತಲೆ ಮೇಲಿಂದ ಹುಚ್ಚವಿತರ ಮೇಲೆ. ಅದ ನಾನು ಏನೋ ಒಂದು ಮಾತಂದೆ ಅಂದ್ಬಿಟ್ಟು ಅದನ್ನ ಅಂಟಾಕೋ ಬುದ್ಧಿ ಏನಿತ್ತವ ಇವಳು, ಗೊತ್ತಾಯ್ತಿಲ್ಲ ಇವಳಿಗೆ? ನಿನಗೂ ಬುದ್ಧಿ ಇಲ್ಲ, ಸುಮ್ಕಿರು. ಯಾಕೆ ಹೇಳಕ್ ಹೋಗಿದೆ ನೀನು? ಮಾತಾಡ್ಬಿಡ್ದು ಕಣವ ಹಂಗೆ. ಈಗ ಒಬ್ರಿಂದ ಒಬ್ರ ಬಾಯಿಗೆ ಹೋಗಿ ಅದೇ ಒಂದು ದೊಡ್ಡ ಇದಾಯ್ತದೆ, ನಿನ್ಗೆ ಗೊತ್ತಾಗಕ್ಕಿಲ್ವ ನಿನಗೆ? ಯಾಕೆ ಮಾತಾಡಕ್ ಹೋಗಿದೆ ನೀನು? ಸುಮ್ಮನೆ ಇರಕ್ಕಾಯ್ತಿತ್ತಿಲ್ವ ನೀನು? ನೀನು ಎಲ್ಲಕ್ಕಿಂತ ಹೆಚ್ಚು ಸುಮ್ ಕೂತ್ಕೋ. ಈಗ ನೋಡು, ಅಕ್ಕನ್ಗೊಂದು ಮಾತಲ್ವಾ, ನಿಂಗಮ್ಮ ಏನಾದ್ರು ಬೋದ್ರೆ, ಯಾವ ಅಮ್ಮ ಮೊದಲೇ ಏನೋ ಒಂಚೂರು ಸಿಕ್ಕರು ಸಾಕು ಕುಣಿತಾಳೆ ಹಂಗೆ. ಅಂಥದ್ರಲ್ಲಿ ನೀನು ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಅಯ್ಯೋ, ನಾನು ಏನು ಅಂದಿಲ್ಲ ಕಣವ. ಅವಳೆಯ ಶೇಖರ ಬಂದೆ ಅವ್ರ ಮೈತ ನಿಂತ್ಕೊತಿದ್ದ, ನಮಗೂ ಗೊತ್ತು ಕಣಮ್ಮ, ಹಂಗೆ ಕಣಮ್ಮ ಹಿಂಗೆ ಕಣಮ್ಮ ಅದ ಬಾಯಿ ಬಿಡ್ಸ್ಕೊಂಡು ಗುರ್ಸಟ್ಟಿ ಅವಳು. ಅವಳೇ ಬೊಗಳು ನನಗಿನ್ ಜಾಸ್ತಿನೇ. ನೋಡು, ಅದೇ ನನಗಿನ್ ಮುಂದಾಗೆ ಹೇಳೋಳಲ್ಲ, ಅದಕ್ಕೆ ಅವಳದು ನಡೀತದೆ, ನಂಬ್ತಾರೆ, ನನ್ನ ಮಾತು ನಂಬಕ್ಕಿಲ್ಲ. ಏನು ಮಾಡಿ ಹೇಳು ಮತ್ತೆ? ಅದಕ್ಕೆ ಏನು ಅವಳು ಬೈತಿದ್ಲಂತೆ, ಇವಳು ಅಷ್ಟಕ್ಕೆ ಏನು ಕುಣಿತಾ ಕುಂತಿದ್ಲು ನಿಮ್ಮ ಅಕ್ಕ. ಹಂಗಂದಿದ್ದೀರಾ ಹಿಂಗಂದಿದ್ದೀರಾ, ಯಾಕೆ ಬೇಕಾಗಿತ್ತು ನಿನಗೆ? ಹೋಗಿದ್ದ ಕೆಲಸ ಮುಗಿಸ್ಕೊಂಬರ್ದಾನೆ ಬಿಟ್ಟು ನಿನ್ಗೆ ಇವೆಲ್ಲ ಬೇಕಾ, ಹಿಂಗೆ ಹಿಂಗೆ ಅಂತಿದ್ಲು. ಏನಾರು ಬೊಗಳ್ಕೊಳ್ಳಿ ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಅದೇ ಬೈತಾಳೆ ಏನು ಅಂದ್ಬಿಟ್ಟು ಅದಕ್ಕೆ ಕತೆ ಬವ್ವ. ಅವಳು ಮಾತ್ರ ಎಲ್ಲಿ ಮಡಗ್ಬೇಕಲ್ಲಿ ಮಡಗು. ನಮ್ಮ ಅವ್ವ ಚಾಡಿ ಹೇಳ್ಕೊಡ್ತದೆ ಏನಾದ್ರು ಸಿಕ್ಕಿಲ್ಲ. ಇವಳು ಈ ಥರ ತಟ್ಲು ಬುದ್ಧಿ ಕಲ್ತಿರೋಳು. ಒನ್ ಬೇಕಾ ನಿನ್ ಗಂಡಂಗೂ ಚಾಡಿ ಹೇಳ್ಕೊಡಕ್ಕೆ ಸಿಕ್ಕಿಲ್ಲ, ಇನ್ನೊಂದು ಮಾಡೋಕ್ಕೆ ಸಿಕ್ಕಿಲ್ಲ ಅವಳು. ಇವಳು ಇಂಥವಳಾಗಿರೋದಕ್ಕೆ ಕಂಬ್ಳಿ ಎಲ್ಲಿ ಮಡಗ್ಬೇಕು ಅಲ್ಲಿ ಮಡಗಿದ್ದು. ಇಲ್ಲ ಅಂದಿದ್ರೆ ಅವಳು ಅಂಟಿಸ್ಕೊಳ್ದಾನೆ ಇರ್ತಿದ್ಲ. ಈ ದುರ್ಬುದ್ಧಿ ಕಲ್ತಿರೋಳು. ಅಲ್ಲ, ಇವಳಿಗೆ ಹಾಕ್ಬೇಕು ಹಿಂಗೆ ತಂದಾಕ ಬುದ್ಧಿ? ಆಯ್ತು ಬಿಡವ, ನಿಂದು ತಪ್ಪದೇ ಕತೆ. ನಿನಗೆ ಹಾಕ್ಬೇಕಾಗಿತ್ತವೆಲ್ಲವ? ಓದೆ ತಾನೇ ನೋಡ್ಕೋಬೇಕಾಗಿತ್ತು, ನೀನು ಕಡದ್ ಬರ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ನೀನು ಇವೆಲ್ಲನೂ ಓದೋತ್ತವೆಲ್ಲವ ಹೇಳ್ಬಿಟ್ಪ ಅಂತ ಹೇಳಿತಾ? ನಿನಗೆ ಬುದ್ಧಿ ತಿತ್ತಿಲ್ವಾ ಹೇಳು? ಹೇಳೋರು ಸಾವಿರ ಹೇಳ್ತಾರೆ, ನಿನ್ನ ಬುದ್ಧಿ ಎಲ್ಲೋಗಿತ್ತು? ಲದ್ದಿರಕ್ಕೆ ಹೋಗಿತ್ತಾ? ಸರಿ ಕಂದ್ ಬಿಡ್ನೆ, ನೀನು ಒಳ್ಳೆ ಚೆನ್ನಾಗಂತ ಇದೀ ಕತೆ. ಅಲ್ಲ, ನೀನು ಒಳ್ಳೆ ಚೆನ್ನಾಗಂತ ಇದೀಯ ಕಣೆ ಮಗ. ಏನು ಬುದ್ಧಿ ಇಲ್ವಣ ನಿನಗೆ? ಹೇಳ್ತಾ ಇದೆಯಲ್ಲ ನೀನು. ನಾನು ಏನು ಮಾಡ್ಬಾರ್ದು ತಪ್ಪು ಮಾಡಿ ಅನ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿದ್ದಿ ನೀನು. ಏನು ಮಾಡ್ಬಾರ್ದು ತಪ್ಪು ಮಾಡಿದ್ದಾನೆ ನಾನು? ಸರಿ ಕಂದ್ ಬಿಡ್ನೆ ಮಗ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ. ಏನು ಇಲ್ದೋದು ಹೇಳಿದಾನ? ಇರೋದನ್ನೇ ಹೇಳಿರೋದು. ಬಂದು ಮೈ ಮೇಲೆ ಹೇಳ್ತಲ್ ದಯ್ಯ ದಯ್ಯ ಹೇಳ್ತಲ್ ರಾಜರಷ್ಟು ಬಂದು ಈ ಥರ ಈ ಥರ ಹಿಂಗೆ ಸಂಬಂಧ ಇತ್ತು, ಹಿಂಗೆ ಆಯ್ತು, ಹಿಂಗೆ ಹೋಯ್ತು ಅಂತ. ಏನು ಏನು ನಿಂಗಮ್ಮ ಏನು ನಂದಷ್ಟು ಉದ್ದ ಅನ್ಕೊಂಡು ಹೇಳ್ಕತ್ತಿದ್ಲು. ಈಗ ಎಲ್ಲ ಬಣ್ಣ ಬಯಲಾಯ್ತು ನನ್ನ ಮುಂದ್ಗಡ್ಲೆ. ನಾಚಿಕೆ ಆಗೋಗೈತು ಗುರ್ಸಟ್ಟಿಗೆ. ಮಕ ನೋಡಕ್ಕಾಗ್ನಿವಲ್ಲ, ಇದೊಂದು ನೆವೆ ಸಿಕ್ತು. ಅದಕ್ಕೆ ಇದನ್ನ ಇದ್ರ ಮೇಲೆ ತೀರ್ಸ್ಕೊಳ್ಳೋಣ ಅಷ್ಟೇ. ಯಾವ್ದಕ್ಕೂ ಇರಲಿ, ಆ ಪದ್ಮನ್ ಕೂಟ ಏನು ಮಾತಾಡಕ್ ಹೋಗ್ಬೇಡ ನೀನು. ಯಾರ ಸುದ್ದಿನೂ ಮಾತಾಡಕ್ ಹೋಗ್ಬೇಡ. ನಾನೇನು ಮಾತಾಡಕ್ ಹೋಗಿದ್ನ? ನೀನೇ ಕತ್ ಮಾಡು, ನಿನಗೂ ಬುದ್ಧಿ ಇಲ್ಲ ಕತೆ.
ಮಾತಾಡ್ಬೇಡ ಮಾತಾಡ್ಬೇಡ, ತೊಡಗಲ್ ಮುಡಲ್ಗು ನಮ್ಮನೆ ಸಿಗಿಸ್ಕೊತಾರೆ, ಏನು ಮಾತಾಡ್ಬೇಡ ಕಣವ. ಆಯ್ತು, ಓದ್ಲಂತೆ ಬಾ. ಸರಿ ಬಿಡು, ಇನ್ನೊಂದ್ಸತಿ ಆಸುದ್ರ ಮಾತಾಡ್ಬೇಡವ. ಏನ್ ಹಬ್ಬಕ್ಕೆ ಏನ್ ಸ್ಪೆಷಲ್ ಮಾಡಿ? ಅಯ್ಯವ್ವ, ಒಂದೇ ಒಂದು ಪಡಿ ಅಷ್ಟ ಕಾಳು ಹಾಕ್ತೀನಿ, ವಡೆ ಮಾಡ್ಕೊಳ್ಳೋದ. ಆಮೇಲೆ ಈ ಕಡ್ಲೆ ಒಬ್ಬಿಟ್ಟು ಮಾಡೋಣ, ಕಡ್ಲೆ ಬೇಳೆ ಮಾಡೋಣವ. ಯಾವ ಬೇಡ, ನಾವ್ ಇಲ್ಲಿ ಮಾಡಕ್ಕಿಲ್ವ, ಸುಮ್ಮನಿರು. ಇಲ್ಲಿಗೆ ಒಂದ್ ಇಲ್ಲೇ ತತ್ತೀನಿ ಒಂದ್ ನಾಲ್ಕು ಒಬ್ಬಿಟ್ಟ ನಿಮ್ಗೆ. ಹಂಗ ಅದದ ಮನೇಲಿ ಮಾಡ್ಬೇಡ್ದ, ಮಾಡ್ತೀನಿ ಕತೆ. ಅಪ್ಪ ಕಡಲೆ ಬೇಳೆನೇ ಮಾಡುವಂತದೇ ಅವನೇ ಮಾಡೋಣ ತಗೆ. ಹ್ಞೂ ಕಣ್ ಮಾಡವ. ಆಯ್ತು, ಒತ್ಲಂತೆ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡು ಮತ್ತೆ. ಹಬ್ಬ ಎಲ್ಲ ಒತ್ಲಂತೆ ಮಾಡ್ಬಿಟ್ಟು ನಿಮ್ಮ ಅತ್ತೆ ಮಾಡ್ಕೊಳ್ಳೋದು ಬಂದಿದ್ರೆ ಅಂದ್ರೆ ನೋಡು ಓದ್ಲಲ್ಲ ಅಂತ ಅಂತದ್ದೇ ಅಲ್ವಾ, ಅದು ಯಾಕೆ? ಸರಿ ಬಿಡು, ಮನೇಲಿ ನಾವು ಧೂಪ ಹಾಕ್ಬೇಡ್ದ, ಹಾಕ್ಬಿಟ್ಟು ಒತ್ಲಂತೆ ಮಾಡ್ಬಿಟ್ಟು ಬರ್ತೀನಿ ಬಿಡು. ಸರಿ ಕಣವ, ಆಯ್ತು, ಒತ್ಲಂತೆ ಬಾ. ಹ್ಞೂ ಸರಿ, ಅಪ್ಪ ಇಲ್ಲದಿಲ್ಲ ತಗ ಹೋಗೋದೆ, ಮಾತಾಡ್ತೀನಿ ಮಾಡ್ಕೊಡು ಅಂತ ಆಗ್ಲೇ ಅಕ್ಕನ್ ಮಾಡಿವೆ ಫೋನ. ನೆನ್ನೆನೆ ಹೇಳ್ದೆ ಕಣವ, ನೆನ್ನೆನೆ ಹೇಳ್ದೆ, ಏನು ಮಾತಾಡೋಳು, ಪಾಪ ತಗೊಬಿಟ್ಟವಳೆ, ಏನೋ ಬೋದ್ಬಿಟ್ಟವಳು ನಿಂಗೆ, ಅದಕ್ಕೆ ಬೇಜಾರು ಮಾಡ್ಕೊಂಡವಳೆ ಕಣ್ಮಗ. ಅಕ್ಕನ್ಗೆ ನೀನೇ ಫೋನ್ ಮಾಡಿ ಹೇಳು, ಅವ್ವ ಅಳ್ತಿತ್ತು ಅಂದ್ಬಿಟ್ಟು ಹೇಳವ. ಬರ್ಲಿ, ಇನ್ನು ಬರ್ಲಿಲ್ಲ ಅಂದರೆ ನಿಮ್ಮ ಅಪ್ಪ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ನನ್ನ ಮಗಳು ಅನ್ಕೊಂಡು ನಿಮ್ಮ ಅಪ್ಪನ ಗೊತ್ತಾದ್ರೆ ಬಿಟ್ಟದು ನನ್ನ. ಯಾಕೆ ಬೇಕಾಗಿತ್ತ ಬಡ್ಡಿ ನಿನ್ಗೆ, ಓದೋಳು ನಿನ್ನ ಕೆಲಸ ಮುಗಿಸ್ಕೊಂಡು ನೀನು ಬರ್ದನೆಯ, ಅಂಟ್ಕುರ್ಲೆ ಗಂಟಾಕಿದೆಯಲ್ಲ ಗುರ್ಸಟ್ಟಿ ಅನ್ಕೊಂಡು ಸಿಕ್ಕೊಂಡನ ಇನ್ನು. ಅದಕ್ಕೆ ಕಣವ ನೀನು ಕಾಲು ಕಟ್ಕೊತೀನಿ. ಅವಳ ಹಬ್ಬಕ್ಕೆ ಬರ್ಲಿಲ್ಲ ಅಂದರೆ ಇಲ್ಲಿ ಇವನು ಗೊತ್ತಾಗೋಯ್ತದೆ ಏನೋ ಮಾಡವಳೆ ಇವಳು ಅಂತ. ಅದೇ ಹಾಕ್ಬೇಕು, ಒಂಚೂರು ಬರೋಕೆ ಹೇಳು ಮಗಳೇ ನೀನು. ಅಕ್ಕನಿಗೆ ಹೇಳು ಫೋನ್ ಮಾಡಿ, ಅಪ್ಪ ಏನು ಬೇಜಾರು ಮಾಡ್ಕೊತಿದ್ದಂತೆ, ಆಮೇಲೆ ಅವ್ವ ಅಳ್ತಿತ್ತು ಬಾಣೆ ಅಕ್ಕ ಅಂದ್ಬಿಟ್ಟು ಕರಿಯವ, ಕರಿ. ಸರಿ ಬಿಡು, ಆಯಿತು, ಮಾಡ್ತೀನಿ ಬಿಡು, ಅಕ್ಕನಿಗೆ ಹೇಳ್ತೀನಿ ನೋಡೋದು ಏನಂದದು. ನೆನ್ನೆ ದಿವಸೇನೋ ಮೈಸೂರಿಗೆ ಹೋಗಿದ್ರಂತೆ, ಮತ್ತೆ ಯಾರು ಹೇಳ್ದವ್ರು ನಿನಗೆ? ರಶ್ಮಿಗೆ ಫೋನ್ ಮಾಡಿದೆ, ಇವಳು ಫೋನ್ ಎತ್ತತ್ತಿದ್ದಿಲ್ಲ, ಅದಕ್ಕೆ ಫೋನ್ ಮಾಡಿದೆ, ಬಟ್ಟೆ ತರಕ್ಕೆ ಅಂತ ಹೋಗಾರ ಕಣಜ್ಜಿ ಅಂತ ಅಂತವೆ ಹೆಣ್ಣು. ಸರಿ ಆಯಿತು ಬಿಡು, ಸರಿ ಬಿಡು, ಅಕ್ಕನಿಗೆ ಫೋನ್ ಮಾಡ್ತೀನಿ, ಆಮೇಲೆ ಮಾಡ್ತೀನಿ ಏನಂದ್ಲು ಅಂತ. ಸರಿ ಕಣವ, ಆಯಿತು ಮಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.